Praise the Lord Jesus. Thank you Jesus. I love you Jesus. ಪ್ರಿಯ ದೇವರ ಮಕ್ಕಳೇ, ಇಂದಿನ ದೇವರ ವಾಕ್ಯ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 23 ಮತ್ತು 24ನೇ ವಾಕ್ಯ. ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ನೂತನವಾಗಿ ನೀವು ಹೊಸಬರಾಗಿ ದೇವರ ಸ್ವಭಾವವನ್ನು ನೀವು ನಿಮ್ಮಲ್ಲಿ ಆತ್ಮಿಕವಾಗಿ ಅಳವಡಿಸಿಕೊಳ್ಳಿ. ನೀವು ಮಹಿಮಾಬಲವನ್ನು ಧರಿಸಿಕೊಳ್ಳಬೇಕಾದಲ್ಲಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಬೇಕು. ಆಗಲೇ ಕರ್ತನಿಗಾಗಿ ಎದ್ದು ನಿಲ್ಲಲು ಸಾಧ್ಯ. ನೀವು ನೂತನ ಸ್ವಭಾವವನ್ನು, ನಿಮ್ಮ ಹಳೆಯ ಕೆಟ್ಟ ಸ್ವಭಾವಗಳನ್ನು ಬಿಟ್ಟು ನೂತನ ಸ್ವಭಾವವನ್ನು ನೀವು ನಿಮ್ಮಲ್ಲಿ ಅಳವಡಿಸಿಕೊಳ್ಳಿರಿ. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 22ನೇ ವಾಕ್ಯ ನೋಡ್ರಿ. 22ರ ವಾಕ್ಯದ ಪ್ರಕಾರ ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ, ನೀವು ಇದುವರೆಗೆ ಮಾಡಿರ್ತಕ್ಕಂಥ ಸ್ವಭಾವಗಳನ್ನು ಅನುಸರಿಸದೆ, ಇದುವರೆಗೆ ನೀವು ಮಾಡಿರ್ತಕ್ಕಂಥ ನಡೆದುಕೊಂಡಿರ್ತಾ ಬಂದಿರತಕ್ಕಂಥ ಸ್ವಭಾವಗಳನ್ನು ಅನುಸರಿಸದೆ, ಅವುಗಳನ್ನು ಉಪಯೋಗಿಸದೆ, ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ, ಪೂರ್ವ ಸ್ವಭಾವ ಇಲ್ಲಿಂದ ಹಿಂದೆ ಇನ್ನು ಮುಂದೆ ಹೇಗಿರ್ಬೇಕು ಅಂತ, ಇನ್ನು ಮುಂದೆ ಒಳ್ಳೆಯ ಸ್ವಭಾವ ನೀವು ಅಳವಡಿಸಿಕೊಳ್ಳಬೇಕು. ಆತ್ಮಿಕವಾಗಿ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿ ಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂತಹದ್ದು. ನಿಮ್ಮ ಹಳೆಯ ಸ್ವಭಾವ ಮೋಸಕರವಾದ ದುರಾಸೆಗಳಿಂದ ಕೆಟ್ಟು ಹೋಗುವಂತಹದ್ದು. ಅಂತಹ ಸ್ವಭಾವಗಳನ್ನು ನೀವು ಒಡೆದು ಹಾಕಿ. ಆದರೆ ಒಬ್ಬ ಮನುಷ್ಯನು ತನಗೆ ತಾನೇ ನೂತನ ಸ್ವಭಾವವನ್ನು ಸೃಷ್ಟಿಸಲು ಸಾಧ್ಯ. ಹೇಗೆ? ಒಬ್ಬನು ಕ್ರಿಸ್ತನಲ್ಲಿರುವವನಾದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ. ಆಮೇನ್.
ಒಬ್ಬನು ಕ್ರಿಸ್ತನಲ್ಲಿರುವವನಾದರೆ, ಒಬ್ಬನು ಕ್ರಿಸ್ತನಲ್ಲಿ ದೀಕ್ಷಾಸ್ನಾನವನ್ನು ಪಡೆದುಕೊಂಡವನಾಗಿದ್ದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ. ಅವನ ಸ್ಟಾರ್ ಅವತ್ತಿನಿಂದ ಚೇಂಜ್ ಆಗುತ್ತೆ, ಅವನ ಬದಲಾವಣೆ ಅವತ್ತಿನಿಂದ ಪುನರ್ಜನ್ಮವಾಗುತ್ತೆ. ಅವನು ನಿಮ್ಮ ಜೀವಿತದಲ್ಲಿರುವ ಹಳೆಯ ಕೊಳಕು ಸ್ವಭಾವಗಳನ್ನು ಬಿಸಾಡಿ, ಅವು ನಾವು ಬಳಕೆ ಮಾಡಿಕೊಂಡಿರ್ತಕ್ಕಂಥ, ಸ್ತೋತ್ರ, ಅಲ್ಲೆಲೂಯಾ, ನಾವು ಇದುವರೆಗೂ ಬಳಕೆ ಮಾಡಿಕೊಂಡು ಬಂದಿರತಕ್ಕಂತಹ ಕೊಳಕು ಸ್ವಭಾವಗಳನ್ನು, ಕೆಟ್ಟ ಸ್ವಭಾವಗಳನ್ನು, ಕೆಟ್ಟ ಬುದ್ಧಿಯನ್ನು, ಕೆಟ್ಟ ದುಶ್ಚಟಗಳನ್ನು ಬಿಸಾಡಿ ಕ್ರಿಸ್ತನ ನೀತಿಯನ್ನು ಧರಿಸಿಕೊಳ್ಳಿರಿ. ಅಂದು ಬಾರ್ತಿಯಾನೆಂಬ ಕುರುಡನನ್ನು ಅಂದಿನ ದಿನ ಬಾರ್ತಿಯಾನೆಂಬ ಕುರುಡನನ್ನು ಕರ್ತನು ಕರೆದಾಗ ಅವನು ಕೂಡಲೇ ಆ ಕಾಲದಲ್ಲಿ ಕುರುಡರಿಗಾಗಿಯೇ ಕೊಡಲ್ಪಟ್ಟಿದ್ದ ಉಡುಪನ್ನು ತೆಗೆದು ಬಿಸಾಡಿದನು. ಕರ್ತನು ಕರೆದಾಗ ಆ ಬಾರ್ತಿಯನೆಂಬ ಕುರುಡರಿಗಾಗಿ ಕೊಟ್ಟಿರ್ತಕ್ಕಂಥ ಡ್ರೆಸ್ಸನ್ನು, ಕೊಟ್ಟಿರ್ತಕ್ಕಂಥ ವಸ್ತ್ರಗಳನ್ನು ತೆಗೆದು ಬಿಸಾಡ್ತಾನ. ಆದಾಮನ ಉಡುಪು ನನಗೆ ಬೇಡ, ಹಳೆಯ ಪಾಪದ ಸ್ವಭಾವ ನನಗೆ ಬೇಡ. ಆಮೇನ್. ನನ್ನ ಸ್ವನೀತಿಯೆಲ್ಲ ಕೊಳಕಾದ ಚಿಂದಿ ಬಟ್ಟೆಯಂತಿದೆ. ನನ್ನ ಸ್ವಭಾವ ಕೊಳಕಾದ ಚಿಂದಿ ಬಟ್ಟೆಯಂತಿದೆ. ಕರ್ತನು ಕೊಡುವ ರಕ್ಷಣೆ ಎಂಬ ವಸ್ತ್ರ ನನಗೆ ಸಹಕಾರದ್ದಾಗಿದೆ. ಕರ್ತನು ನಮಗೆ ರಕ್ಷಣೆ ಎಂಬ ಒಂದು ವಸ್ತ್ರವನ್ನು ಕೊಡ್ತಾನೆ ಆತ್ಮಿಕವಾಗಿ. ಆ ಒಂದು ವಸ್ತ್ರ ನಮಗೆ ಸಹಕಾರದ್ದಾಗಿದೆ ಎಂದು ಕ್ರಿಸ್ತನ ಹಿಂದೆ ಹೋದನು. ಯಾರು? ಆ ಬಾರ್ತಿಯನೆಂಬ ಕುರುಡನು. ದೇವ ಮಕ್ಕಳೇ, ಕರ್ತನ ಆಜ್ಞೆಯನ್ನು ಮೀರಿ ಅಂಜೂರದ ಎಲೆಗಳಿಂದ, ಕರ್ತನ ಆಜ್ಞೆಯನ್ನೇ ಮೀರಿ ಅಂಜೂರದ ಎಲೆಗಳಿಂದ ಹೊಲದ ಉಡುಪನ್ನು ಧರಿಸಿದ್ದ. ಅಂಜೂರದ ಎಲೆಗಳಿಂದ ಹೊಲಿದ ಉಡುಪನ್ನು, ಸ್ತೋತ್ರ, ಹೊಲದ ಅಲ್ಲ, ಹೊಲಿದ ಉಡುಪನ್ನು ಧರಿಸಿದ್ದ ಅದಾಮ ಹವ್ವಳಿಗೆ ಕೊಟ್ಟನು. ಚರ್ಮದ ಅಂಗಿಯನ್ನು ಕೊಟ್ಟನು. ಹಾಗೆಯೇ ನಿಮಗೆ ಆತ್ಮಿಕ ವಸ್ತ್ರವನ್ನು ಕೊಡುವುದಕ್ಕಾಗಿ ಯೇಸು ಶಿಲುಬೆಯಲ್ಲಿ ಜಡಿಯಲ್ಪಟ್ಟನು. ನಿಮಗೆ ಆತ್ಮಿಕವಾದ ವಸ್ತ್ರವನ್ನು ಕೊಡುವುದಕ್ಕಾಗಿ, ನಿಮ್ಮಲ್ಲಿರ್ತಕ್ಕಂಥ ದುಷ್ಟ ಸ್ವಭಾವಗಳಿಂದ ಹೊಂದಿರತಕ್ಕಂಥ ವಸ್ತ್ರವನ್ನು ನೀವು ಬಿಸಾಡಿರುವುದರಿಂದ ನಿಮಗೆ ಆತ್ಮಿಕವಾದ ಒಳ್ಳೆಯ ನೀತಿಯುಳ್ಳಿರ್ತಕ್ಕಂಥ ಪರಿಶುದ್ಧವಾದ ವಸ್ತ್ರವನ್ನು ನಿಮಗೆ ಕೊಡುವುದಕ್ಕಾಗಿ, ಆತ್ಮಿಕವಾಗಿ ನಿಮಗೆ ಕೊಡುವುದಕ್ಕಾಗಿ ಕರ್ತನು ಶಿಲುಬೆಯನ್ನು ಏರಿದನು. ಯಾರಿಗೋಸ್ಕರ? ನಮ್ಮ ನಿಮ್ಮೆಲ್ಲರಿಗೋಸ್ಕರ ಕರ್ತನು ಶಿಲುಬೆಯನ್ನೇರಿದರು. ನೀವು ಕರ್ತನ ಕುಟುಂಬದಲ್ಲಿ ಬಂದು ಸೇರಿರುವಿರಿ. ಆಮೇನ್, ಹಲ್ಲೆಲೂಯಾ. ರಾಜಾದಿರಾಜನ ಮಕ್ಕಳಾಗಿಯೂ ಇರುವಿರಿ. ಕರ್ತನು ನಿಮ್ಮ ವಸ್ತ್ರಗಳನ್ನು ಗಮನಿಸುತ್ತಾನೆ, ಆತ್ಮಿಕ ಮಹಿಮೆಯುಳ್ಳ ವಸ್ತ್ರವನ್ನು ಕೊಡುವನು. ಎಚ್ಚರಗೊಳ್ಳು, ಎಚ್ಚರಗೊಳ್ಳು ಚೀಯೋನನೇ ಎಂದು ಹೇಳುವ ಕರ್ತನು ನಿನಗೆ ಅಲಂಕಾರವಾದ, ಅಲಂಕಾರವಾದ, ತುಂಬ ಸುಂದರವಾದ ವಸ್ತ್ರಗಳನ್ನು ಧರಿಸಿಕೊಳ್ಳುವಂತೆ ಹೇಳುತ್ತಾನೆ. ನಿಮಗೆ ಆತ್ಮಿಕವಾಗಿ ಸುಂದರವಾದ ವಸ್ತ್ರಗಳನ್ನು ನೀವು ಧರಿಸಿಕೊಳ್ಳುವಂತೆ ಕರ್ತನು ಹೇಳುತ್ತಾನೆ. ಆತ್ಮಿಕವಾದ ಉತ್ತಮವಾದ ಒಂದು ವಸ್ತ್ರವಿದೆ ಎನ್ನುವುದಾದರೆ ಆ ವಸ್ತ್ರ ಯೇಸು ಕ್ರಿಸ್ತನು ಅವರೇ ಆಗಿದ್ದಾರೆ. ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ ಅಂದರೆ ಆತ್ಮನಲ್ಲಿದ್ದ ಕನಿಕರ, ಕ್ರಿಸ್ತನಲ್ಲಿದ್ದ ಕನಿಕರ ಅಂದ್ರೆ ಆತ್ಮಿಕವಾಗಿ ಇರ್ತಕ್ಕಂಥ ಕನಿಕರ, ಕ್ರಿಸ್ತನಲ್ಲಿದ್ದ ಕನಿಕರ, ತಾಳ್ಮೆ, ದಯೆ, ಕಾರುಣ್ಯ, ಪ್ರೀತಿ, ಸಂತೋಷ, ಈ ಪರಿಶುದ್ಧಾತ್ಮನ ಆತ್ಮಿಕ ಫಲಗಳನ್ನು ಧರಿಸಿಕೊಳ್ಳಿರಿ. ಕೆಟ್ಟ ಸ್ವಭಾವಗಳನ್ನು ಬಿಟ್ಟಾಕಿರಿ, ಕ್ರಿಸ್ತನಲ್ಲಿ ಸೇರಿರಿ. ಕ್ರಿಸ್ತನಲ್ಲಿ ಸೇರಿದ ಮೇಲೆ ಕ್ರಿಸ್ತನ ಉಡುಪನ್ನು ಧರಿಸಿರಿ, ಕ್ರಿಸ್ತನನ್ನೇ ಅನುಸರಿಸಿರಿ, ಸತ್ಯವೇದದ ವಾಕ್ಯಗಳನ್ನೇ ನೀವು ಅನುಸರಿಸಿರಿ. ಯೇಸು ದೀನತೆಯಿಂದ ತನ್ನ ಶಿಷ್ಯರ ಕಾಲುಗಳನ್ನು ತೊಳೆದನು. ಸ್ನಾನ ದೀಕ್ಷೆ ಪಡೆಯಲು ತನ್ನನ್ನೇ ತಗ್ಗಿಸಿಕೊಂಡು ಸ್ಥಾನಿಕನಾದ, ಸ್ತೋತ್ರ, ಸ್ಥಾನಿಕನಾದ ಯೋಹಾನನ ಬಳಿಗೆ ಬಂದನು. ನಿಮ್ಮಲ್ಲಿ ಆ ತಾಳ್ಮೆ ಇದೆಯಾ? ಹಿಂದೆ ಪರೀಕ್ಷಿಸಿಕೊಳ್ಳಿರಿ. ನೆನಪಿಗೆ ಯೋಬನ ಗ್ರಂಥ 29ನೇ ಅಧ್ಯಾಯ 14ನೇ ವಾಕ್ಯ. 14ನೇ ವಾಕ್ಯದ ಪ್ರಕಾರ, ನಾನು ಧರ್ಮವನ್ನು ಧರಿಸಿಕೊಂಡೆನು, ನಾನು ಧರ್ಮವನ್ನು ಧರಿಸಿಕೊಂಡೆನು, ಧರ್ಮವು ನನ್ನನ್ನು ಧರಿಸಿತು, ನನ್ನ ನ್ಯಾಯವೇ ನನಗೆ ನಿಲುವಂಗಿಯೂ ಮುಂಡಾಸವೂ ಆಗಿತ್ತು. ಹಲ್ಲೆಲೂಯಾ, ಆಮೇನ್. ಕೊನೆಯದಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ಯಶಸ್ಸು ದೊರೆಯಲೆಂದು, ನಿಮ್ಮೆಲ್ಲ ವ್ಯವಹಾರಗಳಲ್ಲಿ ಯಶಸ್ಸು ದೊರೆಯಲೆಂದು, ಸುಗಮವಾಗಿ ಸಾಗಲೆಂದು, ನಿಮ್ಮ ಕುಟುಂಬಕ್ಕೆ ಕರ್ತನ ಆಶೀರ್ವಾದ ಯಾವಾಗಲೂ ಇರಲೆಂದು ಪ್ರಾರ್ಥಿಸುತ್ತೇನೆ. ಕರ್ತನ ಅಂತ್ಯಾಶೀರ್ವಾದ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯ ಪ್ರೀತಿಯು, ಪವಿತ್ರಾತ್ಮನ ಪ್ರೀತಿಯು, ಪ್ರಾರ್ಥನೆ ಮಾಡಿದ ವಿಷಯಗಳನ್ನೆಲ್ಲ ವಿಷಯಗಳಲ್ಲಿ ಇಲ್ಲಿ ಆರಾಧನೆ ಮಾಡಿದ ಸಂಗಡವಾಗಿಯೂ ಎಂದಿಗೂ ಎಂದೆಂದಿಗೂ ಕರ್ತನ ಬರೋಣ ಉಂಟಾಗಲಿ. ಎಂದಿಗೂ ಎಂದೆಂದಿಗೂ ಕರ್ತನ ಬರೋಣ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಮೇನ್. ಅಲೆಲುಯಾ, ಅಲೆಲುಯಾ, ಅಲೇಲುಯಾ.